ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ತಂದೆ ತಾಯಿ ಸ್ಮರಣಾರ್ಥ ಸಂಗೀತಾ ನಾಡಗೌಡ ಅಭಿಮಾನಿಗಳಿಂದ ಕಿಟ್ ವಿತರಣೆ. ತಂದೆ ತಾಯಿಯ ಸ್ಮರಣಾರ್ಥ ಬಕ್ರೀದ್ ಹಬ್ಬದ ಪ್ರಯುಕ್ತ ಬಡ ಕುಟುಂಬಸ್ಥರಿಗೆ ಆಹಾರ ಧಾನ್ಯದ ಕಿಟ್ ವಿತರಣೆ ಮಾಡುತ್ತಿದ್ದೇನೆ ಎಂದು ಸಂಗೀತಾ ನಾಡಗೌಡ ಅಭಿಮಾನಿ ಬಳಗದ ಡಾಕ್ಟರ್ ಅಲ್ಲಾಬಕ್ಷ ತಾರಗಾರ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ನಾಲತ್ವಾಡ ವೃತ್ತದಲ್ಲಿ ಇರುವ ಅವರ ಆಸ್ಪತ್ರೆಯಲ್ಲಿ ಶುಕ್ರವಾರ ಸಂಜೆ ಕಿಟ್ ವಿತರಿಸಿ ಮಾತನಾಡಿದರು. ತಂದೆ ಹುಸೇನ್ ಸಾಬ್ ತಾರಗಾರ, ತಾಯಿ ಕೈರುಬಿ ತಾರಗಾರ, ಮಗ ದಿವಂಗತ ರಿಜ್ವಾನ್ ತಾರಗಾರ್ ಸ್ಮರಣಾರ್ಥ ನೀಡಲಾಗಿದೆ ಎಂದರು. ಜೊತೆಗೆ ನಾಡಿನ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸಿದರು. ಈ ವೇಳೆ ಕುಸ್ತರ್ ಚೋಪ್ದಾರ, ರಂಜಾನ್ ನದಾಫ್, ಯಲ್ಲಪ್ಪ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅವರು ಇವ್ರು ಆದ್ರೂ ಕೂಡ ಹಿಂದೂಗಳ ನನ್ನ ಪ್ರೀತಿಯ ಅತ್ತೆ ಅಕ್ಕ ಇದ್ದಂಗೆ. ಆದ್ರೂ ಕೂಡ ಇವರು ಕೂಡ ರಂಜಾನ್ ಹಬ್ಬದ ಶುಭಾಶಯಗಳು. ಇವರು ಖುಷಿಯಾಗಿರ್ಲಿ. ಇವರು ನಮ್ಮ ಅಕ್ಕ, ಇವರು ಕೂಡ ಖುಷಿಯಾಗಿರ್ಲಿ. ಇವರು ರಂಜಾನ್ ಹಬ್ಬದ ಶುಭಾಶಯಗಳು. ಒಳ್ಳೇದು. ಅಕ್ಕ, ಇವ್ನು ಕೂಡ ನಮ್ಮ ತಮ್ಮ ಇದ್ದಂಗೆ. ಹ. ನಮಸ್ಕಾರ ಪತ್ರಮಿತ್ರರೇ, ನಮಸ್ಕಾರ. ನಾನು ಡಾಕ್ಟರ್ ಅಲ್ಲಾಬಕ್ಷ್ ಎಚ್ ತಾರಗಾರ್, ಇಂದಿರಾ ಸರ್ಕಲ್, ಮುದ್ದೇಬಿಹಾಳ. ಶ್ರೀಯುತ ಸಂಗೀತ ನಾಡಗೌಡ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಈ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರಲು ನಾ ಬಯಸುತ್ತಿದ್ದೇನೆ. ಇದು ಕಿಟ್ ಅನ್ನು ಕೊಡಲಾಗುವುದು. ನಮ್ಮ ಬಕ್ರೀದ್ ಹಬ್ಬ ಎಂದರೆ ಏನೆಂದರೆ ಆ, ಪ್ರತಿಯೊಬ್ಬರಿಗೂ ಪ್ರೀತಿ ಮಾಡುವಂತ ಹೇಳು ಕಳಿಸುತ್ತದೆ. ಎಲ್ಲ ಧರ್ಮರನ್ನು ಪ್ರೀತಿ ಮಾಡು. ಹಬ್ಬದ ವಿಶೇಷ ಏನಂದ್ರೆ ಮಗ್ಳ ಮನೆಯವರು ಉಪವಾಸ ಉಪವಾಸ ಕೂಡ ಕೂಡಬಾರದು. ಇದರ ಸಂಕೇತ ಇಷ್ಟೇ. ಒಂದು ವಿಶೇಷ ಏನ್ ಹೇಳ್ಬೇಕಪ್ಪ ಅಂದ್ರೆ, ಸ್ಟೇಟ್ ಲೆವೆಲ್, ಇಂಡಿಯಾ ಲೆವೆಲ್ದಾಗ ಏನಪ್ಪಾ ಅಂದ್ರ ಆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಶ್ರೀ ಸೋನಿಯಾ ಗಾಂಧಿ ಅವರು ಕೂಡ ಹೇಳ್ತಾ ಇದ್ದಾರೆ, ಆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೇಳ್ತಾ ಇದ್ದಾರೆ, ರಾಹುಲ್ ಗಾಂಧಿ ಸಾಹೇಬರು ಹೇಳ್ತಾ ಇದ್ದಾರೆ. ಮತ್ತ ನಮ್ಮ ಕರ್ನಾಟಕದಲ್ಲಿ ಇರುವಂತ ಡಿ ಕೆ ಶಿವಕುಮಾರ್ ನಮ್ಮ ಅಣ್ಣ ಎಲ್ಲಾ ಮುಸಲ್ಮಾನ್ ಬಂದವರಿಗೂ ಪ್ರೀತಿಯಿಂದ ಹೇಳ್ತಾ ಇದ್ದಾರೆ, ವಿಶ್ ಹ್ಯಾಪಿ ಬಕ್ರೀದ್ ಅಂತ. ಮತ್ತೆ ನಮ್ಮ ಕರ್ನಾಟಕದಂತ ಆ, ಜಿ ಪರಮೇಶ್ವರ್ ಸಾಹೇಬ್ರು ಹೇಳ್ತಾ ಇದ್ದಾರೆ, ಮತ್ತ ಎಂ ಬಿ ಪಾಟೀಲ್ ಸಾಹೇಬ್ ಹೇಳ್ತಾ ಇದ್ದಾರೆ. ನಮ್ಮ ದಣಿಯಾದಂತಹ ಶಾಸಕರಾದಂತಹ ದಣಿಗಳು ಅಪ್ಪಾಜಿ ನಾಡಗೌಡ ಸಾಹೇಬರನ್ನು ಕೂಡ ಬಕ್ರೀದ್ ಹಬ್ಬ ಹೇಳ್ತಾ ಇದ್ದಾರೆ. ಮತ್ತ ಎಲ್ಲಾ ಟೋಟಲ್ ಎಲ್ಲಾ ಕ್ಷೇತ್ರದಲ್ಲಿ ಎಲ್ಲಾ ತಮ್ಮ ತಮ್ಮ ಇವರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಏನದ, ನಂದು ಒಂದು ಚಿರಋಣಿ. ನಾನು ಒಂದು ಬಡವರು ಒಳ್ಳೇದಾಗ್ಲಿ ಅಂತ ಕೇಸಿ ಒಂದು ರೀತಿಯಿಂದ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಇದು ನಾ ಮಾಡ್ತಾ ಇದ್ದೀನಿ.